ಇವತ್ತಿನ ಹರಗುರು ಚರಮೂರ್ತಿ ಭವದೊಳಗ ಒಬ್ಬರು ಟೈಪ್ ಒಬ್ಬರು ಮಾಡಿಲ್ಲ. ಒಬ್ರು ಹಿಂಗೆ ಪೂಜೆ ಮಾಡಿದ್ರೆ ಮತ್ತೊಬ್ಬ ವ್ಯಕ್ತಿ ಹಂಗೆ ಪೂಜೆ ಮಾಡಿಲ್ಲ, ಮತ್ತೊಬ್ರು ಹಂಗ್ ಮಾಡಿಲ್ಲ, ಮತ್ತೊಬ್ರು ಹಿಂಗ್ ಮಾಡಿಲ್ಲ, ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗ್ ಮಾಡಿಲ್ಲ. ಯಾರು ಅಂಗಿ ಉಟ್ಕೊಂಡು ಸಾಧನೆ ಮಾಡಿದ್ರು, ಯಾರು ಅಂಗಿ ಉಟ್ಕೊಂಡು ಸಾಧನೆ ಮಾಡಿದ್ರು, ಯಾರು ಅಂಗಿಲ್ದೆ ಸಾಧನೆ ಮಾಡಿದ್ರು, ಯಾರು ದಿಗಂಬರಾಗ ಮಾಡಿದ್ರು, ಯಾರು ಹಂಗೆ ಯಾರು ಹೆಂಗೆ. ಆದ್ರೆ ಯಾವ ಪರಿಪೂರ್ಣ ಮನೋಭಾವದಿಂದ ಭಕ್ತಿ ಮಾಡಿ ಲೋಕದೊಳಗ ಆ ಸ್ವರೂಪದಿಂದ ಆ ವ್ಯಕ್ತಿಗೆ ಒಂದು ಶಕ್ತಿ ಕೊಟ್ಟಂತ ಭಗವಂತ. ನಿಮ್ಗೆ ಅರ್ಥ ಆಗಿಲ್ಲ ಈ ಮಾತು. ಒಬ್ಬರು ಮಾಡಿದೊಬ್ಬರು ಈ ಬೊಮ್ಮಣ ಬೊಮ್ಮಣೇಶ್ವರ ಕುರಿ ಕುರಿ ಪರಮಾತ್ಮ ಒಂದು ಭಕ್ತಿ ಮಾಡ್ತಾ ಪರಮಾತ್ಮ ಶಕ್ತಿ ಪಡ್ತಾರೆ ನೋಡ್ರಿ. ನೆನ್ಪಿಟ್ಕೊರಿ, ಈ ಭವದೊಳಗೆ ಯಾವ ವ್ಯಕ್ತಿ ಆ ದಾತಾಗ ಮನುಷ್ಯನೋ, ಆ ದಾತಾಗ ಮನುಷ್ಯನೋ, ಆ ಭಗವಂತ ಎಳಿಂದಾಣಿ ಎಳಿಂದಾಡಿ ಬಡ್ಡಿ ಬಡ್ಡಿ ಚಕ್ಕರ್ ಬಡ್ಡಿ ಕೊಟ್ಟು ಕಳ್ಸ್ತಾನೆ. ನೆನ್ಪಿಟ್ಕೊರಿ ಮಾತು. ಯಾರು ಅವನಿಗೆ ಆ ದಾತ ನೆಚವೋ ಅವ್ ಯಾರ್ದು ಬಡ್ಡಿ ಇಸ್ಕೊಂಡಿಲ್ಲ. ಯಾರು ಯಾವ ಸ್ವರೂಪದ ನೋಡ್ಬೇಕೋ, ಯಾವ ಸ್ವರೂಪನ ಹೋಗ್ಬೇಕೋ ಆ ಸ್ವರೂಪನ ದಾರಿ ಕೊಟ್ಟ. ಹ್ಯಾಂಗ ನೀರು ಮಳಿ ಬಿತ್ತಂದ್ರೆ ಮಳಿ ಬೀಳೋ ಟೈಮ್ನಾಗ ಹನಿ ಹನಿ ಬೀಳುತ್ತ ಬಳಿಕಂದ್ರೆ ಹೋಗೋ ಟೈಮ್ನಾಗ ಮಳಿ ಬಿದ್ದು ಕಾಲಿ ಬಿದ್ದು ಕೆಳಗೆ ಬೀಳೋ ಟೈಮ್ನೊಳಗ ಎದಕ್ ಬಿ ಕೆಡ್ತದ ಅದು. ಹಲಿಕೆ ಹಲಿಕೆ ಹೋಯ್ತಾ ಇರ್ತದ. ಬಂಡಿ ಅಂದ್ರೆ ಬಂಡಿ ಕಾಣ್ತದ, ಹಲಿಕೆ ಹೋಯ್ತದ, ಹಲಿಕೆ ಹೋಯ್ತದ, ಹಲಿಕೆ ಹೋಯ್ತದ. ಯಾವಾಗ ನೀರು ಹೆಚ್ಚೈತಂದ್ರ ಬಂಡಿ ಸುಮ್ಮನೆ ಕೆತ್ಕೊಂಡು ಹತ್ತಿ ಹೋಯ್ತದ. ಹಂಗ ಭಕ್ತಿ ಅನ್ನೋ ವಸ್ತು ಹಿಂಗದ ಅಂತ ಕೇಳಿದ್ರೆ, ಆ ಭಕ್ತಿ ಇಟ್ ಕೋಮಲ್ತದ, ಇಟ್ ನಾಜುಕದ, it system ಅದ ಅಂತ ಕೇಳಿದ್ರೆ ಬಹಳ ಈಜಿನಿಂದ ಯಾವಾಗ ಭಕ್ತಿ ಶುರು ಆಯ್ತು ಕುಡ್ಲಾ ಶುರು ಮಾಡ್ದಂದ್ರ ಇವತ್ತ ಇಂಥ ಜಾಗದಾಗೂ ಇವತ್ತ ಒಂದ್ ಸ್ವರ್ಗ ಆಗ್ಲಕ್ ಸಾಧ್ಯ ಅದ. ಗುರುಗಳೇ ಗುರುಗಳೇ, ಸ್ವರ್ಗ ಅಂತ ಎದಕ್ಕಂತೇವೆ? ನಮ್ಮ ಅಪ್ಪನ ಬಾಕಿ ಹೋದ್ರೆ ಸ್ವರ್ಗ ಕಟ್ಲಾಕ ಪರಮಾತ್ಮ. ತಂಗಿರೇ ಅವರೇ, ನಮ್ಮ ಬಾಕಿ ನಮ್ಗೆ ನಮ್ಮ ಮನಿಕ್ ನಮ್ ಕಟ್ಲಾಕ ಆಗ್ಬಿಡದ, ನಮ್ಮ ಅಪ್ಪನ ಬಾಕಿ ಮ್ಯಾಗ ಸ್ವರ್ಗ ಕಟ್ಟಿಕೆನೆ ಯಾರು ಬರ್ರಿ ಮೇಲೆ ಯಾವಾಗ ಬರ್ತೀರಿ ಬರ್ರಿ ಮೇಲೆ ಕೂಡಿಟ್ರಿ ಚಪಾತಿ ಪೂರಿ ಮಾಡಿಕ್ಕಿದ ಉಂಡು ಹೋಗಟ್ರಿ ಅಂತ. ಬರ್ರಿ ಬರ್ರಿ ಬೇಗಿ ಬರ್ರಿ ಬೇಗಿ ಬರ್ರಿ ಮ್ಯಾಗ ಪೂರಿ ಚಪಾತಿ ಎಲ್ಲ ಮಾಡಿಕ್ಕಿದ ಬರ್ರಿ, ಬಗರಾನ ಮಾಡಿಕ್ಕಿದ ನಿಮಗೆ ಏನ್ ಬೇಕಾ ಪುಸ್ತಕ ಇಕ್ಕಿದ ಉಂಡ್ಬಿಟ್ಟು ಬರ್ರಿ ಅಂತ. ಇಲ್ಲ, ಸ್ವರ್ಗ ಮಾಡ್ತಿ ಇಲ್ಲೇ ಅದ, ಸ್ವರ್ಗ ಮಾಡ್ತಿ ಇಲ್ಲೇ ಅದ. ನಾ ಹೆಂಗೋ ಜಗ ಹಂಗ ಕಾಣಿಸ್ತದ. ನಾ ನನ್ನ ನಮ್ಮ ದೃಷ್ಟಿ ಹೆಂಗೋ ನಮ್ಮ ಸೃಷ್ಟಿ ಹೆಂಗ. ನನ್ನ ದೃಷ್ಟಿನ ಫರಕ್ ಅದ, ಪೂರ ಸೃಷ್ಟಿ ಫರಕ್ ಅದ. ನಮ್ಮ ಸೃಷ್ಟಿ ಒಂದು ದೃಷ್ಟಿ ಚಂದ ಇತ್ತಂದ್ರೆ ಸೃಷ್ಟಿ ಚಂದ ಅದ. ಯಾವನೇ ಬಿಟ್ಕೊರಿ, ನಾವ್ ಹೆಂಗಿದ್ದೀವಿ ಜಗ ಹಂಗ ಕಾಣಿಸ್ತದ. ನಾ ಕೈದನ್ ಜಗ ಕೈದನ್, ನಾ ಗರೀಬಿದ ಜಗ ಗರೀಬಿದನ್. ನಮ್ಮಂತೆ ಜಗ ಅದ ಅಂತ ಬಳಿಕ ಜಗ ಇರೋದು ಬೇರೆ, ನಾವ್ ಇರೋದು ಬೇರೆ. ಇಲ್ಲ ಚೇಂಜ್ ಐತೆ, ನಾ ಬಿಟ್ಕೊರಿ ಜರ ಇಲ್ಲಿ ತಮ್ಮ ಮಂದಿ ಚೇಂಜ್ ಐತೆ. ಜಗ ಇರೋದೇ ಬೇರೆ, ನಾವ್ ಇರೋದೇ ಬೇರೆ. ಹಾ, ನಮ್ಮ ಭಾವದ ನಾ ಇದಿರ್ಬೇಕು, ಅವ್ರು ಹೆಂಗಿದಿರ್ಬೇಕು ಅಂತ ಇದು ಬರ್ತದೆ. ಬೇಕಂದ್ರೆ ಸ್ವಲ್ಪ ಮತ್ತೊಂದು ಮಾತು ಬರ್ತದೆ ಜೀವನದಾಗ. ಯಾವಾಗಲೂ ನಾವ್ ಯಾವಾಗಲೂ ಜಗತ್ ನೋಡಿ ನಾವು ಮಾಡ್ತೇವಿ, ಜಗ ಹೆಂಗ್ ಮಾಡ್ತೇವೆ ಹಂಗ ಮಾಡ್ತೇವಿ. ಕೇಳ್ರಿ, ಸ್ವಲ್ಪ ಭಗವಂತ ನಮಗೆ ಸಂಪತ್ ಕೊಟ್ಟ, ಬುದ್ಧಿ ಕೊಟ್ಟ, ಜ್ಞಾನ ಕೊಟ್ಟ, ಅರಿವು ಕೊಟ್ಟ, ಸೋಚ್ ಕೊಟ್ಟ, ಸಮಾಜ ಕೊಟ್ಟ ಅಂದ್ರೆ ನಾವು ಜಗಕ್ಕೆ ಚೇಂಜ್ ಮಾಡಕ್ ಹೋಗ್ತೇವೆ.
ನಮ್ಮವರೇ, ಓ ನಮ್ಮಪ್ಪರೇ, ಭಗವಂತ ನಮ್ಗೆ ಸಂಪತ್ ಕೊಟ್ಟ, ದುಡ್ಡು ಕೊಟ್ಟ, ಬುದ್ಧಿ ಜ್ಞಾನ ಅರಿವು ಕೊಡ್, ಸೋಚ್ ಸಮಜ್ ಕೊಟ್ಟ ಅಂದ್ರೆ ನಾವೇನ್ ಮಾಡ್ತೀವಿ? ಭವದೊಳಗ ಭೋಗ ಚೇಂಜ್ ಮಾಡಕ್ ಹೋಯ್ತೀವಿ. ಯಾರ್ಯಾರು ಈ ಭವದೊಳಗ ಭೋಗ ಚೇಂಜ್ ಮಾಡಕ್ ಹೋಗ್ಯಾವೋ ಯಾರು ಉದ್ಧಾರ ಆಗಿಲ್ಲ, ಅವರೇ ಕಲ್ತ್ ಹೋಗ್ಯಾವ ನಾವು. ಬಟ್ ಜಗ ಇದು ಚೇಂಜ್ ಆಗಲ್ಲ ಸಾಧ್ಯ ಇಲ್ಲ. ನಾ ಖುದ್ ಚೇಂಜ್ ಆಗಿ, ನಾ ಖುದ್ ಮೈ ಚೇಂಜ್ ಆಗಿ, ಯಾವಾಗ ನಾ ಖುದ್ ಚೇಂಜ್ ಅಂದ್ರೆ ಜಗತ್ತಾನೇ ಚೇಂಜ್ ಆಗ್ತದೆ. ಯೇಸು ಕ್ರಿಸ್ತ ಒಬ್ಬ ವ್ಯಕ್ತಿ ದುನಿಯಾ ತಪ್ಲಿ ತಗೊಂಡು ಹಲ್ ಇತ್ತು, ನಿಮ್ಮಪ್ಪ ಯಾರಪ್ಪ, ನಿಮ್ಮಪ್ಪ ಯಾರಪ್ಪ, ನಿಮ್ಮಪ್ಪ, ಬಹಳ ಮಂದಿ ಕುಂತ ನಿಂತ ಇದೇ ಮಾಡಿದ್ವಿ. ಸಾಕು, ಜಿಂದಗಿ ಸಾಕು. ಇಲ್ಲಿ ಇಸಮಿಲ್ಲ ನಮಗ. ಹಿಂಗಾಗ್ತದ ಅಂತ ಕೇಳಿದ್ರೆ, ಸಂಸಾರದಾಗ ನಾವ್ ಈಟ್ ಲಜ್ಜಾಗಿ ಸಂಸಾರ ಮಾಡಿದ್ರೆ ಲೆಕ್ಕ ಇಲ್ಲ. ಈಟ್ ಲಜ್ಜಾಗಿಲ್ಲ ಸಂಸಾರಕ್ಕೆ ಅಟ್ ಲಜ್ಜ. ಹೊಡೆದ್ರು ನಮ್ದು ನಾಚಿಕೆ ಇಲ್ಲ, ಬೈದ್ರು ನಾಚಿಕೆ ಇಲ್ಲ, ಅನ್ನ ಹಾಕೋದು ನಾಚಿಕೆ ಇಲ್ಲ, ಚಾಯ್ ಕುಡ್ಸೋದು ನಾಚಿಕೆ, ನಮ್ ನಾಚಿಕೆ ಇಲ್ಲ. ಲಜ್ಜಾಗಿ ಲಜ್ಜಾಗಿ ನನ್ನ ಮಗಳು, ನನ್ನ ಮಗ, ನನ್ನ ಮಗಳು, ನನ್ನ ಮಗ, ನನ್ನ ಮಗಳು, ನನ್ನ ಮಗ, ಅಯ್ಯಯ್ಯಯ್ಯ, ಲಜ್ಜಾಗಿ ನೀಚಾಗಿ ಹುಚ್ಚಾಗಿ ಮನುಷ್ಯ ಜಗಳ ಆಡಿ, ಮನುಷ್ಯ ಜಗಳ ಆಡಿ ಬಲ್ದಮಾಗೆ ನನ್ನ ಸಂಸಾರ, ನನ್ನ ಮಗಳು, ನನ್ನ ಸೊಸಿ, ಯಾಟ್ ಇಲ್ಲೇ ಫರಕದ, ಇಲ್ಲೇ ಫರಕದ, ನೆನ್ಪಿಟ್ಕೊಳ್ರಿ. ಅದು ಇಲ್ಲೇ ಅಡ್ಡವ. ಯಾವಾಗ ಇದು ಸಾಕಂತ ಇದು ಹದ್ದು ಯಾವ ವ್ಯಕ್ತಿ ಪಾರಿಗೆ ಏನೋ ಲೋಕದ ಸರ್ವಶ್ರೇಷ್ಠ ಒಂದು ದೇವ ಅನ್ಸ್ಕೊಂಡ. ಯಾವ್ಯಾವ ವ್ಯಕ್ತಿ ಭವದೊಳಗೆ ಯಾರಿಗೆ ತಪ್ಲಿಕ್ಕಿತ್ತೋ ಆ ವ್ಯಕ್ತಿ ಮಹಾನ್ ಆತ್ಮ ಸಾಧ್ಯ ಇಲ್ಲ. ನಾವ್ ಏಟ್ ಲಜ್ಜಾ ಕುಂತಿದ್ದೇವೆ, ಅಟ್ ಹುಳುವ ಸತ್ತು ಹೋಗಿದ್ದು, ಮಡ್ದೋಗಿದ್ದ ಬಳಿಕ ನಮ್ಗೆ ಏನ್ ಗೊತ್ತಾಗಿಲ್ಲ. ಟೇಮ್ ಹೋಯ್ತು, ಟೇಬಲ್ ಹೋಯ್ತು, ಸಮ ಬಂತು, ಸಮ ಹೋಯ್ತು, ನಮಗೇನ್ ಗೊತ್ತೇ ಇಲ್ಲ. ಸಾಕ್ ಜೀವನ ಇದು ಹಿಂಗ್ ಬಿ ಅದ, ಹಂಗ ಸಿಕ್ಕದ ಬಳಿಕ ಉಪಯೋಗ ಮಾಡ್ಬೇಕು, ಧನ್ಯ ಮಾಡ್ಬೇಕಂತ ತಿಳ್ಕೊಂಡು ಇವತ್ತು ಏಸು ಗುರುಗಳು ಹೇಳಿ ಮಾತು ಹೇಳಿ. ಅವ್ರು ನೆನ್ಪಿಟ್ಕೊಳ್ಳಿ, ನಮಗೂ ಅವ್ರಿಗೆ ಏನ್ ಫರಕ್ ಅದ? ನಮ್ಗೆ ಯಾರ ನಿನ್ನ ಅವ್ವನ ಅಂದ್ರೆ ಸಾಕು, ಮೈ ಬೆಂಕಿ ಬೀಳ್ತದೆ. ಯಾರ ಗಲತ್ ಮಾತಂದ್ರೆ ಸಾಕು, ಮೈ ಬೆಂಕಿ ಬೀಳ್ತದೆ. ಒಂದ್ ದಿನ ನೆನಪು ಹೋಗಲ್ಲ ನಮಗ್, ಪೂರ ದಿನ ನೆನಪು ಹೋಗಲ್ಲ. ನಂಗೆ ಅವ ಹಂಗಂದ, ನಂಗೆ ಅವ ಹಂಗಂದ, ಒಂದ್ ಕೊಡ ನೀರಿಗೆ ಹೋದ್ರೆ ಆಕಿ ನಂಗೆ ಹಿಂಗಂದ, ನಾ ಹಿಂಗಂದ, ನಾ ಸೀರೆ ಹರ್ದೋಗ್ಯದ ಅಂದ, ನಾ ಸಂಸಾರ ಬರೀ ಅಂದ, ನಂಗೆ ಅವಸರ ಮಾತಾಡಿದ ಅಂದ. ನಾವು ಒಂದ್ ತಿಂಗಳು ವರ್ಷ ಗಂಟು ಹಾಕಿರ್ತೇವೆ, ಅದು ಗಂಟು ಹಾಕಿ ನಾವು ಇರ್ತೇವೆ, ಒಳಗೆ ಅದೇ ಇತ್ತು ಹೊರತು ಬೈ ಪೈ ಅಂತ ಇಕ್ಲ ಸಾಧ್ಯನೇ ಒಳಗೆ. ಇವತ್ತಿನ ಹರಗುರು ವಿಚಾರ ಮಾಡ್ತೇವೆ, ಈಗ ಯಾರು ನಾವು ಹೂವಿನ ಸರ ಹಾಕಿ ಅವ್ರಿಗೆ ಒಂದ್ ಟೇಬಲ್ ಹಾಕಿ ಉಳ್ಳಾಕ ಹೋಳಿಗೆ ಕೊಟ್ಟವ್ರು ಯಾರು? ಯೇಸು ಪ್ರಭು. ಏ ಜಾಣೆ ಇದ್ದು ನಿಂಗೆ ಅನ್ನ ಸಿಗಲ್ದು, ನಿಂಗೆ ಯಾವ ನಿಮ್ಮ ಅಪ್ಪ ಹೆಸರು, ನೀವು ಹ್ಯಾಂಗ ನಾನಾ ಬಗೆದ ಬೇಜತಿ, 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 ಬೇಜತಿ. ಯಾವಾಗ ನಮಗೆ ಸಂಕಟ ಬರ್ತದೋ, ಸಂಕಟ ಬಂದಾಗ ಮಾತ್ರ ಜೀವನದಾಗ ಒಂದು ಹೊಸ ಇದು ಸಿಗ್ಲಕ್ ಸಾಧ್ಯ. ನಾವ್ ಯಾವಾಗ ಸಂಕಟ ಬಂದಾಗ ನಾವು ಸಹನ್ ಮಾಡಕ್ ತಾಕತ್ತಾಗಲ್ಲ. ನಾವು ಅದು ಗಂಟು ಹಾಕ್ತೇವೆ ನಾವು ಜೀವನದಾಗ. ಗಂಟು ಹಾಕ್ಬೇಡ್ರಿ, ಹುಡುಕ್ರಿ ಪೈದ ಹಾದಿದ. ನಾವು ಅವ ಅಂದನ ಅಂತ ನಾವು ಕುಂತೇವ್ ಮಾತು ಮುಗಿದ್ ನಮ್ಮ ಜೀವನ ವ್ಯರ್ಥ ಐತಿ. ವ್ಯರ್ಥ ಮಾಡ್ಬೇಡ. ಅವ ಅಂಬೋನ ಅಂತ ಕಂಪಲ್ಸರಿ.
ಓ ನಮ್ಮವರೇ, ನೆನ್ಪಿಟ್ಕೊಂಡು ಅಂಬರವ ಅಂಬರ ಅಂಬಿ ಅಂತ. ಅಯ್ ತೋಲ್ ಭಕ್ತಿ ಮಾಡಿದ್ರೆ, ತೋಲ್ ವಿಭೂತಿ ಹಚ್ಚಿದಿ, ತೋಲ್ ಗಂಧ ಹಚ್ಚಿದಿ, ತೋಲ್ ಗುಡಿ ನಡೆದಿದಿ, ನಿನ್ ಭಕ್ತಿ ಭಾಳ ಆಗ್ಯದ, ಎಲ್ಲಿ ಎಲ್ಲ ತೊಗೊಂಡದೆ ಅವ್ರು ಅಂಬರ ಅಂತ. ಬಟ್ ಅವ್ರದ್ದು ಹೋಗಿಲ್ಲ, ಹೋಗ ನನ್ನ ನಡ್ದದ. ಅವ ಅಂಬೋನ್ ಮಾತು ಕೇಳಿ ನಾ ಹೋಗ ನಂದು ಹೋಯ್ತದ, ಅವ್ರು ಹೋಗ್ಲ ಸಾಧ್ಯ ಇಲ್ಲ. ನೆನ್ಪಿಟ್ಕೊರಿ ಇದು. ಇಲ್ಲಿ ಈ ಸಮಯ ಈ ಲೋಕದ ಯಾರಪ್ಪನ ಪುಂಜಿ ಇಲ್ಲ, ಇಲ್ಲಿ ಯಾರ ಮನೆ ಸಂಬಂಧ ಇಲ್ಲ, ಇಲ್ಲಿ ಯಾರ ಸಂಪತ್ತಿಲ್ಲ. ನನ್ನ ಸಂಪತ್ತು ಸಮಯ ನನ್ನ ಸಂಪತ್ತದ. ಇದಕ್ಕೆ ನಾವ್ ಹ್ಯಾಂಗ ಹಚ್ಬೇಕು ಹಂಗ ಹಚ್ಚು. ಯಾಕಂತ ಕೇಳಿದ್ರೆ ಭಗವಂತ ನಮ್ಗೆ ದಿನ ಒಂದು ಕರ್ಮ ಕೊಟ್ಟನ. ಯಾರು ಬಿ ಕರ್ಮ ಮಾಡ್ತಿ ಕರ್ಮ ಮಾಡು, ಭಾಳ ಚಂದ ಕರ್ಮ ಮಾಡು. ನೀ ಗೋಡಿ ಕಟ್ಟೋದಾಗ್ಲಿ, ಗಿಲೋ ಮಾಡೋದಾಗ್ಲಿ, ನೀ ರೊಟ್ಟಿ ಮಾಡೋದಾಗ್ಲಿ, ನೀ ಪಲ್ಯ ಮಾಡೋದಾಗ್ಲಿ, ನೀ ರೊಕ್ಕ ಎಣ್ಸೋದಾಗ್ಲಿ, ಬೆಂಕಿನ ಆಗ್ಲಿ, ಎಲ್ಲಿ ಭಗವಂತ ನಮ್ಗೆ ಹಚ್ಚನೋ ಅಲ್ಲಿ ಭಾಳ ಚಂದ ಮನೋಭಾವದಿಂದ ಮಾಡು, ಕರೆಕ್ಟ್ ಮಾಡು. ಮಾಡಿದ ನೀವು ಜಾಗದಾಗ ಕೊಡು. ನಾ ಮಾಡಿದ ಕರ್ಮ ಪಾಪ ಮಾಡ್ದನ ಪುಣ್ಯ ಮಾಡ್ದಪ್ಪ. ಈ ಒಳಗನ ಹೊರಗಿಲ್ಲ, ನೀವು ಹುಡುಗ ಎಲ್ಲಿ ಹುಡುಕ್ಬೇಡ್ರಿ, ಒಳಗನ. ನಾ ಮಾಡಿದ ಕರ್ಮ ತಪ್ಪು ಮಾಡ್ದನಪ್ಪ ಇವತ್ನ. ಓ ಮಿಸ್ತ್ರಿ ಸಾಬ್ರೆ, ನಾ ಇಂಥ ಜಾಗದಾಗ ಚಿಡಿ ಕಟ್ಟಿದೆ ಇವತ್ತು, ಪರಮಾತ್ಮನ ತಪ್ಪು ಮಾಡ್ದಾನು, ನಾ ತಪ್ಪು ಮಾಡ್ದೇನಪ್ಪ. ಹಾ, ಇವತ್ತಿನ ದಿವಸದಾಗ ಪರಮಾತ್ಮ ನಮ್ಗೆ ಬಹಳ ಒಳ್ಳೇದು ಕೊಟ್ಟನ. ಇಂಥ ಧರ್ಮ ಜಾಗದಾಗ ಧರ್ಮ ಅಂದ್ರೆ ಒಂದೇ ದೇವ್ರಿಲ್ಲ, ಜಗ ಇಡೀ ಜಗತ್ತೊಂದು ಧರ್ಮ ಅದ. ನನ್ನ ಮನಸ್ಸಿಗೆ ಒಂದ್ ನನ್ನ ದೇವ್ರು ಬೇರೆ, ಇವ್ರ ಮನಸ್ಸಿಗೆ ಒಂದ್ ಇವ್ರ ದೇವ್ರು ಬೇರೆ, ಇವ್ರ ಮನಸ್ಸಿಗೆ ಒಂದ್ ದೇವ್ರು ಬೇರೆ ಇದಿರ್ಬೋದು. ನಮಗ್ ಸೀಮಿತ, ಆದ್ರೆ ಆ ಪರಮಾತ್ಮ ಸೀಮಿತ ಇಲ್ಲ. ನನ್ನ ಮನೆ ಅದ ಇದು, ನನಗೆ ಈ ಮನೆ ಅದ, ಅವ್ರಿಗೆ ಈ ಮನೆ ಅದ, ನನ್ನ ಮನೆ ನನ್ ಸೀಮಿತ ಅಷ್ಟೇ, ಬಟ್ ಅವನಿಗೆ ಸೀಮಿತ ಇಲ್ಲ. ಹಾ, ಭಗವಂತ ಈ ಭೋಗಳ ನಮಗೆ ಏನ್ ಕರ್ಮ ಕೊಟ್ಟನೋ ಆ ಕರ್ಮ ಮನೋಭಾವದಿಂದ ಕರ್ಮ ಇದು ಸತ್ಯಕದ ಸತ್ಯದ. ಯಾವಾಗ ನನ್ನ ಕರ್ಮ ಭಗವಂತ ಕೊಟ್ಟನೋ ಆ ಕರ್ಮ ಇಷ್ಟ ಮನೋಭಾವದಿಂದ ಈ ಸತ್ಯಕ್ಕಾಗ ಮಾಡ್ದೆ ಕೇಳಿದ್ರೆ ಈ ಪುಣ್ಯ ಮತ್ತೊಂದು ಜನ್ಮದ ಸಿಗ್ಲ. ಇಂಥ ಜಾಗದಾಗ ಕರ್ಮ ಮಾಡೋದು ಬಹಳ ಶ್ರೇಷ್ಠ. ನಾವು ಇದೇ ಇಲ್ಲ, ಬರೇ ದೇವ್ರ ಗುಡಿನೇ ಅಂತ ಜಾಗ ಇಲ್ಲ, ಇಡೀ ಬ್ರಹ್ಮಾಂಡ ದೇವ್ರ ಜಾಗ. ನಾವು ನೀವು ಯಾರು? ನಮ್ ನಿಮ್ದು ಅದೇ ಯಾರು? ನಾಗರಿನ ಜಾತ್ರೆ ಅದ. ಜವನಿ ಬಂತು, ಬಾಲ್ಯಾವಸ್ಥೆ ಬಂತು ಹೋಯ್ತು, ಮುಪ್ಪಿನ ಬಾಲ್ಯಾವಸ್ಥೆ ಬಂತು ಹೋಯ್ತು, ಯೌವನಾವಸ್ಥೆ ಬಂತು ಹೋಯ್ತು, ಮುಪ್ಪಿನ ವ್ಯವಸ್ಥೆ ಬಂತು ಹೋಯ್ತು. ಇಲ್ಲಿ ಇರೋರು ಯಾರು? ಯಾರಿದ್ರಿ ಕೈ ಮ್ಯಾಗ ಮಾಡ್ರಿ, ಕೈ ಮ್ಯಾಗ ಮಾಡ್ರಿ. ನೀವು ಯಾರಿದ್ರಿ ಹೇಳ್ರಿ? ಜಗದಾಗ ಇರೋರು ಯಾರು ಹೇಳ್ರಿ? ಯಾರು ಇಲ್ಲ. ಮೂರನೇ ಅಂಗಡಿ ಅದ ನಮ್ಗೆ. ಇಲ್ಲಿ ಜಗ ನಮ್ಗೆ ಯಾರ ಕಬ್ಜ ಇಲ್ಲ, ನಮ್ದು ಯಾರು ಇಲ್ಲ. ನಮ್ ನಾದನ್ ಸಂಸ್ಥೆ ನಮ್ದು ಅದಕ್ಕೆ ನನ್ನ ಮನೆ, ನನ್ನ ಜಾಗ, ನನ್ನ ಊರು, ನನ್ನ ಇದು, ನಾ ಹಿಂಗಾಗಿದ್ದೇನಿಲ್ಲ, ಏನಿಲ್ಲ. ನಾವ್ ಇವತ್ತಿನ ಅಲ್ತಂಗ ಅಷ್ಟೇ. ಅಜ್ಞಾನದೊಳಗೆ ಸ್ವಲ್ಪ ಜ್ಞಾನ ಬಂತಂದ ಜೀವನದೊಳಗೆ ಎಲ್ಲಾ ಬರೋಣ ನಮ್ದೇ, ಎಲ್ಲ ನಮ್ಮವರೇ, ನಮ್ಮ ಅಪ್ಪರೇ, ನಮ್ಮ ತಂಗಿ, ನಮ್ಮ ಅಣ್ಣವರೇ, ನಮ್ಮವರೇ, ಎಲ್ಲರೂ ನಮ್ದೇ ಸಂಪತ್ತು. ನಾ ಎಷ್ಟು ಲಕ್ಷ ಹೇಳಿ ಹೇಳ್ರಿ, ನಾ ಎಷ್ಟು ಲಕ್ಷ ಹೇಳಿ. ಮೈಲ್ ಹಿಡಿದು 200 ರೂಪಾಯಿ ಸಿಗ್ತಲ್ಲ ಮನುಷ್ಯ. ಬಟ್ ಅಂದ್ರೆ ಯಾವ ಒಂದ್ ಪಾಂಚೆ ಕೊಡ್ರಿ ಅವ್ರೇನ್ ಪಾಂಚೆ ಕೊಡ್ರಿ, ಯಾತಕ ಮ್ಯಾಕಲ್ಲ ಸರಿ ನನಗೆ ಬಿಲೋ ಮಾಡೋದು. ಮನೆ ಯಾರ್ದು? ನಾವು ಕಟ್ಟಿನ ಮನೆ ನಾವು ಭಾಳ ಮಾಡ್ಬೇಕು. ನಿನ್ನ ಮನೆ ತಿಳ್ಕೊರೋ ಸ್ವಲ್ಪ ನಿಮ್ಮ ಮನೆ ನಂಗೆ ನಿಮಗೆ ಭೀ ಆಸೆ, ನಂಗೆ ಭೀ ಆಸೆ, ಆಸೆ ಸ್ವಲ್ಪ ಮಾತು ಬರ್ತದ.
ನಂಗೆ ಆಸೆ ಅದ, ಇಲ್ಲ ಅಂತಿಲ್ಲ, ನಂಗೆ ಆಸೆ ಭಾಳ ಅದ. ಹೆಂಗ ಆಸೆ ಅದ್ರಿ? ಈಗ ಬಂದಿರ್ತೀವಿ ಕೊಡ್ರಿ, ಯಾವ ಒಂದು 500 ಕೊಡ್ರಿ, ಅಕ್ಕ ಒಂದು 500 ಕೊಡ್ರಿ, ಅಕ್ಕ ಒಂದು 500 ಕೊಡ್ರಿ. ಯಾಕೆ ಕೊಡ್ರಿ? ಥೋಡೆ ಗಿಲೋ ಮಾಡೋದ ಬೆಡ್ ಹಾಕದ. ಹಾ, ಕೊಟ್ಟಿದ್ದೆ ಕೊಟ್ಟು ಹಾಕದ. ಬೆಡ್ ಯಾರು ಕೊಡೋರು? ಯಾರು ಕೊಡ್ರ? ಯಾರು? ನೀವೇ ಕೊಡ್ರಲ್ಲ. ಆಶೆದಾಗ ಎತ್ತ ಫರಕ್ ಅದ. ನಾವು ಮಾಡಿದ ಮನೆದಾಗ ಯಾರು ಒಂದು ಕೊಡಲ್ಲ, ಅದರ ಸನ್ಯಾಸಿ ಮಾಡಿದ, ಸಾಧು ಮಾಡಿದ ಒಂದು ಸಾಧು ಸಂತ ಮಾಡಿದ ವ್ಯಕ್ತಿದಾಗ ಜಗ ಕೊಡ್ಲ ಸಾಧ್ಯ. ಆಸೆ ಆ ವ್ಯಕ್ತಿಗದ, ಆಸೆ ಇವನು ಅದ. ಇಲ್ಲಿ ನಾವು ನೀವು ಕಲ್ತು ಇಲ್ಲಿ ನಾವು ನೀವು ಕಲ್ತು 1 ಗಂಟೆ 2 ಗಂಟೆ ಕುಂತರು ಇಲ್ಲಿ ಬ್ಯಾಸ್ಗೆ ಯಾರಿಗಿಲ್ಲ. ನಮ್ಮ ಮನ್ಯಾಗ ನಿಮ್ಮ ಮನೆ ಬಂದು ಕುಂತು ಚಾಯ್ ಕೊಂಡು ಕಪ್ ಚಾಯ್ ಕೊಂಡು 1-4 ಗಂಟೆ ಕುಂತ್ರು ನಿಮ್ಗೆ ಬ್ಯಾಸ್ಗೆ ಬರ್ತದೆ. ಯಾಕೆ ಹೋಯ್ತಾವ ಇವ್ರು ಸುಮ್ಮನೆ ಕುಂತ ಒಳತ್ತ, ಸುಮ್ಮನೆ ಒಳತ್ತ, ಯಾಕೆ ಹೋಯ್ತಾವ? ಇಷ್ಟು ನಮ್ಮ ಆಸೆದಾಗ ಇದು ಅದ, ನಿಮ್ಮ ಆಸೆದಾಗ ಸೀಮಿತ ಅದ. ಇಲ್ಲಿ ಸೀಮಿತ ಇಲ್ಲ. ಆಸೆ ನಿಮಗೂ ಅದ, ಆಸೆ ನಿಮಗೂ ಅದ. ಅದ್ರ ಆಸೆದಾಗ ಅಜಗಜಂದ್ರ ಫರಕ್ ಅದ. ಉಳಿಲಿ ಇವತ್ತು. ಆದ್ರೆ ಇವತ್ತ ಜೀವನದೊಳಗ ಯಾವಾಗ ನನ್ನ ನೋಡ್ದನೋ, ಯಾವಾಗ ನನ್ನ ತಿಳ್ಕೊಂಡು ಜಗತ್ತು ತಿಳ್ಕೊಂಡ. ಆಗ ನನಗೆ ನಾನೇ ತಿಳ್ಕೊಂಡಿಲ್ಲ ಅಂದ್ರೆ ಜಗತ್ತು ತಿಳ್ಕೊಂಡ ಏನಾಗಿಲ್ಲ. ಜಗಕ್ಕೆ ಏನ್ ತಿಳ್ಕೊಂಡು ಹೇಳ್ರಿ, ಹೇಳ್ರಿ. ಇದನ್ನ ಏನ್ ತಿಳ್ಕೊಂಡಿಲ್ಲ ಹೇಳ್ರಿ, ಏನ್ ತಿಳ್ಕೊಂತೀವಿ? ಏನ್ ತಿಳ್ಕೊಂಡ ಜಗಕ್ಕ? ಈಕಿನ ಮನ್ಯಾಗ ಆಕಿ ಹಂಗ, ಆ ಪೋರಿ ಮದಿಗಳ ಅಲ್ಲಿ ಹೊಡ್ಕೋತಾವ, ಆ ಸೊಸೆ ಹಿಂಗ, ಈ ಮಗ ಹಿಂಗ, ರೊಕ್ಕ ಭಾಳವ, ರೊಕ್ಕ ಇಡ, 1 ಎಕರೆ ಹೊಲ ಮರಕ್ಯಾವ, 2 ಎಕರೆ ಅವ, ಒಂದ್ 50 ಅವ, 30 ಲಾಖ ಅವ, 50 ಲಾಖ ಅವ, ಆ ಗಾಡ್ ಕುಡಿಕ್ಯಾನ, ಆಕಿ ಹಿಂಗಾಳ, ಆಕೆ ಒಂದ್ಸರಿ ಮಾತಾಡ್ತಾಳ, ಈಕೆ ಒಂದ್ಸರಿ ಮಾತಾಡ್ತಾಳ. ಬರೇ ಇವಕ್ ಬಿಟ್ಟು ನಾ ತಿಳ್ಕೊಂಡು ಜೀವನ ಏನ್ ತಿಳ್ಕೊಂಡಿಲ್ಲ, ತಿಳಿದಿಲ್ಲ, ಇವೇ ತಿಳ್ಕೊಂಡಿಲ್ಲ, ಮತ್ತೆ ಇಲ್ಲ. ಅಲ್ಲಿ ಬಾಕಿ ಹೆಂಗದ, ಎರಡು ಮಕ್ಳು ಮದಿ ಮಾಡ್ಕೊಂಡ್ ಶಾಣೆ ಕುಂತವ, ಮದಿ ಮಾಡೋದದ, ಬಾಕಿ ಮಾಡೋದ, ಜಿಂದಗಿ ಏನಾಯ್ತದ, ತಗಡು ಮನೆ ಅದ, ನೀರ್ ಮಳಿ ಬಂದ್ರೆ ಮಳಿ ಒಳಗ್ ಬರ್ತದ. ಇವೇ ನಾವ್ ತಿಳ್ಕೊಂಡು ಇಷ್ಟೇ ಇದಕ್ ಬಿಟ್ಟು ಯಾಕೆ ತಿಳ್ಕೊಂಡಿಲ್ಲ ಜಗದಾಗ. ಹಿಂದ ಅವೇ ತಿಳ್ಕೊಂಡು ಹೋಗಿ ಅವ್ರ ಮಣ್ಣ ಕಲ್ತ್ ಹೋಗಿ, ನಾವೇ ತಿಳ್ಕೊ, ಅದೇ ನಾವೇ ಮಣ್ಣ ಕಲ್ತ್ ಹೋಗೋದಿಲ್ಲ. ಆದ್ರೆ ಮಣ್ಣಿಗೆ ಬಿಟ್ಟು ಪರಿ ಆಗ್ಬೇಕಾದ್ರೆ ಸ್ವಲ್ಪ ಧರ್ಮಾತ್ಮ ಆಗು, ಪುಣ್ಯಾತ್ಮ ಆಗು, ಕರ್ಮಾತ್ಮ ಆಗು. ಆದ್ರೆ ಜೀವನದಲ್ಲಿ ಸ್ವಲ್ಪ ಜೀವನ ಅದ್ಭುತ ಅಲ್ಲ ಸರಿದ. ಎಲ್ಲಾನು ಬಿಡು, ನಿಂಗ್ ನಿಂಗ ತಿಳ್ಕೊ. ಖುದ್ ಮೇ ಖುದಾ ಹೈ, ಖುದ್ ಕೋ ಜಾನ್. ಮುನ್ನೋಳಕ್ ನೀ ದಾಡಿ ಬಿಟ್ಟು ಮಂದಿ ಉಲ್ಲು ಹಾಕು, ನಾವು ಸಾಧು ಇದ್ದ, ನಾ ಹಿಂಗಿದ್ದ ಬೇಡ. ಹುಚ್ಚಾಗಿ ಮಾಡಿ ಹೋದೊಳಗ ಹುಚ್ಚಾಗಿ ಮಾಡಿ. ನಿಂಗೆ ಯಾರು ಕೂಡ ನೋಡ್ ಸಾಧು ಅಂತ ಅನ್ಬಾರ್ದು, ನೀ ಹುಚ್ಚ ಅನ್ಬೇಕು. ನಿಂಗೆ ಶಾಣೆತನ ಮಾತು ಬಾರಂಶ ಹೇಳಕ್ ಹೋಗ್ಬೇಡ. ನಿಂಗೆ ನೀ ತಿಳ್ಕೊ. ನಿನಗೆ ಒಬ್ಬನೇ ಬೋಧ್ ಮಾಡ್ಕೊಂಡು ಜಗಕ್ ಬೋಧ್ ಮಾಡ್ಲಿ, ಜಗಕ್ ಬೋಧ್ ಮಾಡ್ಲಿಕ್ಕೆ ಹೋಗ್ಬೇಡ, ನಿನ್ ನೀ ಬೋಧ್ ಆಗ ಫಸ್ಟ್. ಹೆಂಗೈತ್ರಿ ಹೇಳ್ರಿ? ಓ ನಮ್ಮವ್ರೇ, ಇವತ್ತು ಅಂಬಾಬಾಯಿ ಇತ್ತಂದ್ರ ಅಂಬಾಬಾಯಿ ಹೋಯ್ತು. ಆಯ್ತು ತಾಯಿ ನಮ್ಮವ್ವ, ಯವ್ವ, ನಮ್ಮ ಮನೆಗೆ ಉದ್ಧಾರ ಮಾಡಿ, ನಮ್ಗೆ ಶಕ್ತಿ ಕೊಡು ಯವ್ವ, ನಮ್ಗೆ ಉದ್ಧಾರ ಮಾಡಿ. ಆಯ್ತು ಹೋಗಿತ್ತು. ವೀರಭದ್ರ ಗುಡಿ ಹೋಗಿದ್ವಿ. ವೀರಭದ್ರಪ್ಪ ನಂಗೆ ಕಾಯೋ, ನಂಗೆ ಕಾಯೋ, ಕಾಯೋ. ಮಾತು ಹೋಯ್ತು. ಮೈಲಾಕ್ ಹೋದಿವಿ. ಮಲ್ಲಮ್ಮನ ಯಪ್ಪ ಕಾಯೋ, ಯಪ್ಪ ಕಾಯೋ, ಮತ್ ಇಲ್ಲಿ ಬಂದೆ ಯಪ್ಪ ಕಾಯೋ. ಕರೀತ್ರಿ ಕಾಯ್ಲಕ ಸತ್ ನಡೆದ್ರಿ ಜೀವನಕ್ಕ. ಏಜನ ಕಾಯ್ಬೇಕು, ಎಲ್ಲಿ ಕಾಯ್ಬೇಕು ಜೀವನಕ್ಕ? ಯಾವಾಗ ನಮ್ಮನ್ನ ತಿಳ್ಕೊಂಡ ಜೀವನದೊಳಗೆ ಇದೇ ನಾವು ಇಚ್ಛೆ ಪಿಚ್ಛೆ ಪಡ್ತೇವೆ ಒಳಗ, ನಮಗೆ ಯಾವ ತಿಳ್ಕೊಂಡ ಜೀವನಕ್ಕ ಎಂದು ನಾವು ಅದು ಬೆಳಕ್ ಸಾಧ್ಯ ಇಲ್ಲ. ನಮ್ಮ ಅಣ್ಣ ತಿಳಿಯತ್ತೆ ನಿಮ್ಗ.
ಮಾಡ ತಪ್ಪು ಒಂದ್, ಮಾಡದಂದ್ರೆ ತಪ್ಪು ಮಾಡೋದು ಒಂದಿಲ್ಲ, ನಾವು ಬೇಡದು ಬಿಟ್ಟಿಲ್ಲ. ತಪ್ಪೇ ಮಾಡ್ಬೇಡಲ್ಲ, ಬಿಟ್ಕೊಂತ ಯಾಕೆ? ಅಂತ ಭಗವಂತ ಅನ್ನ ನೀರು ಅನಂತ ಶಕ್ತಿ ಕೊಟ್ಟು ಕಳ್ಸ ನಮಗೆಲ್ಲರಿಗೆ. ಏನ್ ಬೇಕೋ ಬೇಕಂತ ಉಳ್ಳಾಗಡ್ಡಿ ಕೊಟ್ಟನು. ಬಟ್ ನಾವ್ಯಾಕೆ ಬಿಚ್ಚ ಬಿಚ್ಚೆ ಬಿಡರಿ ತಿಳ್ಕೊಂಡಿದ್ದೆ ಯಾಕ್ರ? ನಮ್ಮ ಮನ್ಯಾಗ ಒಂದ್ ತಿಂಗಳದ್ರ ಹಿಟ್ಟು ಒಮ್ಮೆ ಬಿಸ್ಕೊಂಬಂದು 2 ಕಿಲೋ 3 ಕಿಲೋ 4 ಕಿಲೋ ಬಿಸ್ಕೊಂಬಂದು ಮತ್ತೊಂದ್ ತಿಂಗಳದ ಬಿಸ್ಕೊಂಡ್ ಬರ್ಬೇಕಾಗ್ತದೆ. ಅದು ಈ ಜಗಕ್ಕೆ ಅವಾಗ ಹಿಟ್ಟು ಬಿಸ್ಲತನ, ಒಂದ್ ರೊಟ್ಟಿ ಮಾಡತನ, ಅಕ್ಕಿ ಹಾಲತನ, ಉಪ್ಪು ಖಾರ ಬೆಣ್ಣೆ ಎಲ್ಲಿ ತರತ್ತಾರ, ಯಾರು ಕೊಡ್ತಾರೆ? ನಮ್ ಗಂಡ, ನಮ್ಮ ಅವ್ಯ ಹೆಂಗ ನಮಗ ನಮ್ ಗಂಡ ಮಾಡ್ತಾನ ಹೆಸರು ಇಡೀ ಜಗಕ್ಕೆ ಯಾರು ಹಾಕೋಲ್ಲ? ಜಗಕ್ಕೆ ಮಂದಿಗೆ ಅರ್ಬಿ ಹಾಕರ್ ಯಾರವ, ಬೆಳಸರ್ ಯಾರವ, ನೀರ್ ಹಾಕರ್ ಯಾವ, ಅನ್ನ ಕೊಡ್ರೆ ಯಾರವ, ಜೈ ಕೊಡುವಂತ ವ್ಯಕ್ತಿ ಯಾರ ಹೇಳ್ರಿ? ನಾವ್ ಯಾರು ಸೋಚ್ ಮಾಡಿದ್ವಿ ಅವ್ರ ಬಗ್ಗೆ ಸ್ವಲ್ಪ ಯಾರು ಸೋಚ್ ಮಾಡಿದೀವಿ? ನಂದು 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 ಯಾನಿಲ್ಲಪ್ಪ, ಸುಮ್ಮನೆ 3 ದಿನ ಜಾತ್ರೆ ಇದೆ. ಸ್ವಲ್ಪ ಯಾವಾಗ ನನ್ನ ತಿಳ್ಕೊಂಡ ಅಂದ್ರೆ ಸರಿ ಜಗತ್ ತಿಳ್ಕೊಂಡ, ನನಗ್ ನಾ ಯಾರು ತಿಳ್ಕೊಂಡಿಲ್ಲ, ಜಗನ್ ತಿಳ್ಕೊಂಡಿಲ್ಲ. ಚಾಯ್ ಮಂದಿ ಹುಚ್ಚಲ್ಲಿ ಶಾಣೆಲಿ ಯಾನೋ ಅಲ್ಲಿ ಅಲ್ಲಿ ಜಗದ ಇವತ್ತಿನ ಹರಗುರು ಚರಮೂರ್ತಿ ಏಸ್ ಮಂದಿ ಯಾವಾಗಿರಲ್ಲ, ಎಲ್ಲರೂ ಹುಚ್ಚಂದಿದೆ ಎಲ್ಲರೂ. ಇಲ್ಲ ತಪ್ಪು. ಸತ್ಯ ವಸ್ತು ಲೋಕಕ್ಕೆ ಯಾರಿಗ್ ಬೇಕಾಗಿಲ್ಲ, ಸತ್ಯ ವಸ್ತು ಲೋಕಕ್ಕೆ ಯಾರಿಗ್ ಬೇಕಾಗಿಲ್ಲ, ಎಲ್ಲರಿಗೂ ಅಸತ್ಯ ಬೇಕಾಗಿಲ್ಲ. ಸುಳ್ಳು ಮಾತು ಬಹಳ ಚಂದ ಪಸಂದ್ ಬರ್ತಾರೆ ಎಲ್ಲರಿಗೂ. ಖರೆ ಮಾತು ಯಾರಿಗ್ ಪಸಂದ್ ಬರಲ್ಲ. ಖರೆ ಮಾತಾಡೋ ತಲೆಯಾಗ ಒಂದ್ ಮಳಿ ಹೊಡೆದ ಬೈತವ ಒಬ್ರಿಗೆ. ಖರೆ ಮಾತು ಬೇಕೇ ಆಗಿಲ್ಲ ಯಾರ ಜಗದಾಗ. ಅಣ್ಣ ಬಸವಣ್ಣ ಏನ್ ಮಾಡುದು? ಖರೆ ಮಾತಿಲ್ಲ ಭಯ ಮಾಡಾಕ್ತು. ಯೇಸು ಸ್ವಾಮಿ ಏನ್ ಮಾಡುದು? ಖರೆ ಮಾತು ಹೊಡೆದಾಗ್ದು. ಸಂತ ಗುರುಮಿಗೆ ಏನ್ ಮಾಡುದು? ಎಲ್ಲರಿಗೂ ಹೊಡೆದಾಗ್ದು, ಎಲ್ಲರೂ ದಾರ ದಿಕ್ಕು ಮಾಡುದು. ಯಾಕೆ ಕಳ್ಳರು ಬಜಾರ್ ಅದ ಇದು, ಸುಳ್ಳು ಬಜಾರ್ ಅದ. ಸುಳ್ಳು ಬಜಾರ್ ಸುಳ್ಳು ನಡೀತದ, ಖರೆ ನಡೀಲಿಲ್ಲ. ಖರೆ ಮಾತು ಯಾರಿಗೆ ಪಸಂದ್ ಬರಲ್ಲ. ಏಟ್ ನಿಮ್ ನಗ್ನಗ್ಸ್ ಮಾತು ಹೇಳ್ತೇವೆ ಅಟ್ ಪಸಂದ್ ಬರ್ತದ. ಬ್ಯಾಡ, ಸಮಯ ಬಹಳ ವಿಚಿತ್ರ ಅದ ಇದು. ಸಮಯ ಯಾವ ತಿಳ್ಕೊತ ಜೀವನ ಧನ್ಯ ಮಾಡೋ ಸಾಧ್ಯದ. ಕತಿ ಬಹಳ ಬರ್ತಾವ, ಕತಿ ಹೇಳಬೇಕಾಗಿಲ್ಲ. ಜನ್ಮ ಸಿಕ್ಕಿದ ಉಪಯೋಗ ಮಾಡ್ಬೇಕಾಗ್ಯದ. ಓ ನಮ್ಮವ್ವ ನಮ್ಮಪ್ಪರೇ, ಹಡದವರೇ, ನೆನಪಿಟ್ಕೊರಿ ಮಾತಿದು. ಸತ್ಯಕ್ಕೆ ಯಾರು ಬಂದವ್ರಿಗೆ ಯಾರು ಇಕ್ಕಿಲ್ಲ, ಔಟ್ ಗೋಯಿಂಗ್ ಮಾಡಕ್ಕೆ ಎಲ್ಲರೂ ಹೋಗಿ ಮಾಡಿ ಟೈಪ್ ಫೋಟೋಗೆ ಪೂಜೆ ಮಾಡಿದೆ. ಭಾಳ ಭಾಳ ಚಂದಪ್ಪ, ಭಾಳ ಚಂದ ಇದೆಯಪ್ಪ, ಭಾಳ ಚಂದ ಇದೆಯಪ್ಪ, ಭಾಳ ಚೆನ್ನಾಗಿ ಮತ್ತೆ ಮಾಡ್ತಾರೆ. ಇದ್ದಾಗ ಸರಿ ಅವರೇ. ಸತ್ಯ ವಸ್ತು ಜೀವನಕ್ಕೆ ಸಲ ಎಲ್ಲಕ್ಕಿಂತ ಈಜಿ ಅದ. ಸತ್ಯ ವಸ್ತು ಎಲ್ಲಕ್ಕಿಂತ ಈಜಿ ಜಗದ, ಅದಷ್ಟು ಈಜಿ ಎದು ಇಲ್ಲ. ಬಟ್ ಇಡು ವಜ್ಜಿದ ಜಗದ ಅದಷ್ಟು ವಜ್ಜಿ ಜಗದಾಗ ಎದು ಇಲ್ಲ. ಸರ್ ಖರೆ ಮಾತಾಡಕ್ಕೆ ರೊಕ್ಕ ಹತ್ತನ್ರಿ. ಸುಳ್ಳು ಮಾತಾಡ 4 100 ಮಾತಾಡ ಸುಳ್ಳು ಸತ್ಯ ಮುಚ್ಚಿಬೇಕಾಗ್ತದ. 100 ಸುಳ್ಳ ಸತ್ಯ ಮುಚ್ಚಲಾಕತ್ತದ. ಮತ್ತೊಂದು ಮನೆ ಸತ್ಯ ಮ್ಯಾಗೆ ಬರ್ತದೆ. ನಾವ್ ಇಷ್ಟ ಮಾಡ್ಕೊಂಡು ಸತ್ಯಕ್ಕೆ ಡೈರೆಕ್ಟ್ ಹೋಗಾರಲ್ಲ. ಯಾವಾಗ ನಾವು ಸತ್ಯ ಸಂಗ ಮಾಡಿದೆವು ಹಿಂಗ ಆಗ್ಲ ಸಾಧ್ಯದ. ಒಂದಿಲ್ಲ ಒಂದ್ ಟೈಮಿನಾಗ ನಾವು ನಮ್ಮ ಪೀಡಿ ನೋಡಿದ್ರು ಬಿ ಒಂದ್ ಕಟ್ಟಿ ಕೂಡ್ಸಿ ಮ್ಯಾಗ ಕೂಡ ಸಾಧ್ಯದ. ಅವ್ರ ನೆನ್ಪಿಟ್ಕೊ ನೀವೇ, ಮತ್ತೆ ಯಾರಿಲ್ಲ, ನಿನ್ನ ನೀವೇ. ನಾ ಹೆಣ್ಮಗಳು ಇದ್ದರಿ, ನಾ ಗಂಡ್ಸ್ಮಗ ಇಲ್ಲ, ನೀವು ಆತ್ಮ ಇದ್ದೀರಿ. ಅದು ಸತ್ಯದ ಸಂಗ ಮಾಡಿದೆ ಒಂದ್ ಜೀವನ ಕರ್ಮ ಒಳಗೆ ಇಟ್ಕೊಂಡು ನಡೆದೇವು ಅಂದ್ರೆ ಈ ಮೂರ್ತಿ ಯಾಕೆ ಕೊಡೋದಂತ ನೀವೇ, ಮತ್ತೆ ಯಾರಿಲ್ಲ.
ಓ ನಮ್ ಗೌಡ್ರೆ ಕೇಳ್ರಿ, ಇವತ್ತ ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೇವೆ. ಇವತ್ತ ಹರ್ ವ್ಯಕ್ತಿಗೆ ದರ್ದಾಗ್ಬೇಕು. ಯಾಕಂದ್ರೆ ಅಣ್ಣ ಬಸವಣ್ಣ 12ನೇ ಶತಮಾನದೊಳಗ 2000 ಮಂದಿ ಕೂಡಿಸಿ ಊಟ ಮಾಡಿಸ್ತಿದ್ರು. 2000 ಮಂದಿಗೆ ಐಗಳು ಕೂಡಿಸಿ ಊಟ ಮಾಡ್ತಿದ್ರು, ತಾ ಮಾಡ್ತಿದ್ರು, ಹಜಾರೋ ಮಂದಿ ಊಟ ಮಾಡ್ತಿದ್ರು, ಹಜಾರೋ ಹಜಾರೋ ಮಂದಿ ಬಲಿ ಇರ್ತಿದ್ರು, ಬಸ್ಲಾಕ ಹೆಂಗೋ ಹೆಂಗೋ ಇರ್ತಿದ್ರು. ಇವತ್ತ ಒಂದ್ ಜಾಗ ಉಳ್ಳಾಸಿಲ್ಲ ಸಾಧ್ಯ ಇಲ್ಲ. ಅವ್ರು ಮಾಡಿದ ಕಾಯಕ ಇವತ್ತು ಎಲ್ಲಿ ಬಂದು ಕುಂತಾರೆ? ಒಂದ್ ಪಾಯಿಂಟ್. ಸೆಕೆಂಡ್, ಯಾಕಿದು ನಿಮ್ಗೆ ವಿಚಾರ ಹೇಳಂತ ಕೇಳಿದ್ರೆ, ಎಷ್ಟು ಫರಕ್ ಅದ ಮಾತು ಮನುಷ್ಯನೊಳಗೆ, ಎಷ್ಟು ಫರಕ್ ಅದ ಮಾತು. ಕ್ರಿಶ್ಚಿಯನ್ ಧರ್ಮದೊಳಗೆ ಯೇಸು ಕ್ರಿಸ್ತ, ಓ ಮಪ್ಪರೇ ಕೇಳ್ರಿ, ಒಬ್ಬ ವ್ಯಕ್ತಿ ಉಳ್ಳ ಸಿಕ್ಕಿಲ್ಲ, ತಿಲ್ಲ ಸಿಕ್ಕಿಲ್ಲ, ಉಪವಾಸಿ ವನವಾಸಿ, ಇವತ್ತು ಜಗದಾಗ ಕಿರಣ ಅದ. ಯಾಕ ತಮ್ಮಲ ಆ ದರ್ದಿಲ್ಲ, ಆ ದರ್ದ ನಮ್ಮಲ್ಲಿ ಬರ್ಬೇಕು, ಆ ಸೋಚ್ ನಮ್ಮಲ್ಲಿ ಬರ್ಬೇಕು. ಆ ವ್ಯಕ್ತಿ ಇಡೀ ಇಡೀ ಜೀವನೇ ಅರ್ಪಣೆ ಇತ್ತು ಅಂತ ಭಾವನೆ ನಮ್ಮಲ್ಲಿ ಬರ್ಲಿ. ಪರಮಾತ್ಮ ದೂರ ಇಲ್ಲ, ನಿಮ್ಮ ಒಳಗನ. ಅವನಿಗೆ ಆ ಎಬ್ಸಂತ ಭಾವನೆ ಬರಲಿಲ್ಲ, ಅದನ್ನ ನೋಡೋಂತ ತಾಕತ್ತಿಲ್ಲ, ಇಡೀ ಜಗತ್ತಿನಿಂದ. ಬಟ್ ಆ ಹೆಸರು ಹೋಗ್ಬೇಕಲ್ಲ, ತಾಳ್ಬೇಕಲ್ಲ. ನಮ್ಮವರೇ, ಅಯ್ಯ, ಯಾನ್ ಹೆಂಡತಿಯ ಚಂದ ಚಂದ ಹೆಂಡತಿಯಪ್ಪ, ನನ್ನ ಫೋಟೋ ಹಿಂಗ, ಹೆಂಡತಿ ಫೋಟೋ ಹಿಂಗ, ಯಾನ್ ಗಲ್ಲನೇ, ಯಾನ್ ಗಲ್ಲ, ಚಂದ ಚಂದ ಗಲ್ಲ, ಕಂಚು ಚುಕ್ಕಿ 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 ಚುಕ್ಕಿ, ಅಯ್ಯ ಚಂದ ಚಂದ ಹೆಂಡತಿ. ಈ ಫೋಟೋದಾಗ, ಆ ಫೋಟೋದಾಗ, ಇಲ್ಲಿ ಟಿವಿದಾಗ, ಅಲ್ಲಿ ಹೆಂಡತಿನೇ ಹೆಂಡತಿ, ಅಯ್ಯ ಹೆಂಡತಿ, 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 ಬಾ ಹೆಂಡತಿ, ಬಾ ಹೆಂಡತಿ, ಬಾ ಹೆಂಡತಿ. ಗಂಡ, ಗಂಡ, ಎಂತ ಗಂಡೇವಾ, ಅಯ್ಯ, ಗಂಡ, ನನ್ನ ಗಂಡ, ರೊಕ್ಕ ಇದ್ರೆ ಮಂಡ. ಗಂಡ ಎಲ್ ತನಕ ಅಲ್ಲಿ ತನಕ ಭಾಳ ಗಂಡ, ಭಾಳ ಅಪರೂಪ ಗಂಡ, ಚಂದ ಚಂದ ಗಂಡ. ಮುಗೀತಂದ್ರ ದೀಪಾವಳಿ ಸತ್ತ ಗಂಡ ನೀವು ಹೇಳೋನ್ಯಾಕೆ ಎಂತ ಬಂಡಿ ಆಗ್ಯಾನ. ಎಲ್ ತನಕ ನಮ್ದು ಎಲ್ ತನಕ ನಮ್ ಪುಣ್ಯದ ಅಲ್ಲಿ ತನಕ ಜಗ ನಾವು ಮಾಯ ಮಾಯ ಮಾಡ್ತದೆ. ನೆನ್ಪಿಟ್ಕೋರಿ, ತಾಯಿ ಬಿಟ್ಟು, ಒಂದ್ ತಂದೆ ಬಿಟ್ಟು, ಗುರು ಬಿಟ್ಟು ಜೀವನದಲ್ಲಿ ನಮ್ಗೆ ಯಾರು ಕಾಯ್ದಿಲ್ಲ. ಸಂಪತ್ತಿತ್ತಲ್ಲ, ಅನ್ನವರು ತನ್ನದೇ ತನಕ ಎಲ್ಲರೂ ತನ್ನವರು ಅನ್ನವಯ್ಯ, ಅನ್ನವರು ತಿರುವಾಗ ತನ್ನವರು ಅನ್ನವರು ಯಾರೇ ಜೀವನದಾಗ ಯಾವ ನೆನ್ಪಿಟ್ಕೊರ್ಬೇಕ. ಎಲ್ ತನಕ ನಮ್ಮ ಔಷಧ, ಎಲ್ ತನಕ ನಮ್ಮ ಭಾಗ್ಯದು, ಎಲ್ ತನಕ ನಮ್ಮ ಪುಣ್ಯದು, ನಮ್ಗೆಲ್ಲರೂ ಕಿಮ್ಮತ್ ಕೀರ್ತಿ ಕೊಡ್ರಿ ಎಲ್ಲರೂ. ಯಾರು ಯಾರಿಗೆ ನಾವು ಕೆಲ್ಸಕ್ಕೆ ಕೊಡ್ತೇವೋ ಆ ಕೆಲ್ಸದ ಮುಖಾಂತರ ನಮಗೆಲ್ಲ ಕಿಮ್ಮತ್ ಕೊಡ್ತೇವೆ ಹೊರತು ನಮ್ಗೆ ಕಿಮ್ಮತ್ ಕೊಡ್ರಿ ಯಾರು ಇಲ್ಲ. 4 ದಿವಸ ಲಕ್ಕ ಹೊಡ್ಲಿ, ಮೋರಿ ಹೋಗಕ್ಕಾಗ್ಲಿ, ಮೋತಿ ಮ್ಯಾಲಿಗೆ ಹೊರಗೆ ಬರ್ಲಿ, ಹಲ್ಲು ಬಿದ್ದೋಗ್ಲಿ, ದೀಪಾವಳಿ ಇದಕ್ಕೆ ಮಾಡ್ಕೊಂಡಿದಾರಲ್ಲ, ಸಿಕ್ಕಿದೆ ದೀಪಾವಳಿ ಎತ್ತೋಯ್ತು. ಯಾರು ನಮ್ಮರಿಲ್ಲ, ಯಾವಾಗ್ನೂ ಯಾರಿಲ್ಲ. ಆಗ್ನೂ ಅವನಿದ್ದ, ಈಗನೂ ಅವನೇನ, ಮುಪ್ಪಿನ ಯವಸನು ಅವನೇನ, ಕೈ ಕೋಲ್ ಬಂದಾಗನು ಅವನದ. ನೋಡ್ರಿ, ಒಂದ್ ಇಂಥ ನಮ್ಮ ಮನೆ ಮಂದಿ ದುಡ್ದು ದುಡ್ದು ತಂದು ಅನ್ನ ಹಾಕಿರ್ತೇವೆ, ಅನ್ನ ಹಾಕಿ, ಅನ್ನ ಹಾಕಿ ಮನೆ ಮಂದಿ ಉಳ್ಳಾಕ್ ಬಿಡ್ತೇವೆ. ಮುಪ್ಪಿನ ಯವಸದಾಗ ಅದೇ ನಮ್ಮ ಮನೆಗೆ ಹುಟ್ಟಿದ ಮೊಮ್ಮಗ ಇರ್ತಾನ. ಆ ಮೊಮ್ಮಗ ಉಂಬ ಟೈಮ್ನಾಗ, ಮುಂಜಾನೆ ಉಂಬ ಟೈಮ್ನಾಗ ಒಂದ್ ತುತ್ತು ಅದ್ರ ಕೆಳಗ್ ಬೀಳತ್ತಂದ್ರ ಆ ಮೊಮ್ಮಗ ಅಂತಾನ, "ಏನಪ್ಪಾ ಸಣ್ಣ ಹುಡುಗ, ನಿಂಗೆ ಉಳ್ಳಾಕ್ ಬರಲ್ಲ, ನಿಮ್ಮಪ್ಪ ಕಮಸಿಲ್ಲ, ನಿಮ್ಮಪ್ಪ ಕಲ್ಸಿಲ್ಲ."
ಯಾವ ನಮ್ದೇನ್ ಬುದ್ಧಿ ರೀ, ನಮ್ಗೇನ್ ಜ್ಞಾನ ರೀ, ನಮ್ಗೇನ್ ಸೋಚ್, ನಮ್ದೇನ್ ಸಮ, ನಮ್ಮಲ್ಲೇನಾರು ಆಗಿ ನಮ್ ಜೀವನದಾಗ ಏನದ ಹೇಳ್ರಿ. ತಿಳ್ಕೊಬೇಕು ಬಹಳ ಮಹತ್ವದ, ತಿಳಿಯಂತ ಸಮಯ ಅದ. ಯಾವಾಗ ನಮ್ ತಿಳಿತ ಜೀವನದನ್ನೆಲ್ಲ ಸಾಧ್ಯದ. ಇದಕ್ ನಾವ್ ನೋಡಿದೇ ಇದ್ರಲ್ಲ, ಮಾಯಾ ಸ್ವರೂಪದ ಇದು ನಾಟಕದ. ನೀ ಎಲ್ತಂಗನೋ ಅಲ್ತಂಗೆ ಜಗ ಬಹಳ ಅಪರೂಪದ. ಉಳ್ಸ ಹಾಕ್ತಾವ, ಶಾಲ್ ಹಚ್ತಾವ, ಈ ಪಾರಾಟ ಮಾಡ್ತಾವ. ಯಾವಾಗ ಮುಗಿತು, ಮಾತು ಮುಗಿತು, ಆ ಮನ್ಯಾಗ ನಾಯಿ ಹೊರ ಕುಂತಿ ಚಾಯ್ಗೆ ಹಾಸಿ ಬಿಡ ಬಿಟ್ಕೊಂಡು ನೀವೇ ಚಾಯ್ ನಾಯಿ ಕುಂದ್ ಕೊಡ್ತವಾಗ ಕುಕ್ಕು ಕುಕ್ಕು ಕರ್ಸ್ಕೊತ ಕೊಡ್ಬೇಕು. ಆ ಸೊಸೆ ಈಗ ತರ್ತಾಳು, ಸೊಸೆ ಆ ಕೊಡ್ತಾಳು, ಸೊಸೆ ಈಗ ಕೊಡ್ತಾಳು, ಸೊಸೆ ಆ ಕೊಡ್ತಾಳು. ಕಪ್ಪು ಚಾಯಿಗಾಗಿ ನಾಯಿ ಕೊಡ್ಬೇಕು ಈಗ. ಯಾವ ಅಪ್ಪರೇ ಸಮಯದ ಚಂದದ. ಯಾಕೆ ಈ ಸಮಯ ಮತ್ತೆ ಸಿಗಲ್ಲ. ಯಾವಾಗ ಸಮಯ ಸಿಕ್ಕಿದೋ ಆ ನಾತಾಗ ನಾವು ಯಾವಾಗ ಆ ನಾತಾಗ ನಾವು ಈ ಅವನಪ್ಪ ನಾವು ಯಾವಾಗ ಐತೇವೋ, ಅವನಪ್ಪ ನಾವು ಯಾವಾಗ ಅಂತ ಭಾವ ಇರ್ತೇವೋ ಜೀವನಕ್ಕೆ, ಇದು ಒಂದು ಸನ್ಯಾಸ ಭಾವ ಜೀವನಕ್ಕೆ. ಈಗ ಇಲ್ಲ, ಇದು ನಡೆಯೋದ ಜೀವನ ಇದು. ಯಾವಾಗ ನಡೀತದ? ನಾವು ಯಾರು ಸತ್ತಿಲ್ಲ, ಸಾಯಂಗಿಲ್ಲ, ನಡೆದ. ಈ ಜನ್ಮದಾಗ ಒಂದೇ ಒಂದು ಇಷ್ಟಪದ, ಆಯುಷ್ಯ ಹೆಚ್ಚದ ಅಷ್ಟೇ. ಮತ್ ಜನ್ಮ ಇರುವಾಗ್ಲಿ, ಹಾವಾಗ್ಲಿ, ತೇಳಾಗ್ಲಿ, ಯಾನ್ ಬಿ ನಡೀತಾ ಇರ್ಬೇಕು, ನಡೀತಾ ಇರ್ಬೇಕು, ನಡೀತಾ ಇರ್ಬೇಕು, ನಡೀತಾ ಇರ್ಬೇಕು. ನಾವು ಸತ್ತಿಲ್ಲ, ಚಿರಂಜೀವಿ ಉಳಿಕಂದ್ರೆ ಇದೊಂದು ಜನ್ಮ ಮಹತ್ವದ. ನಾವೆಲ್ಲ ಚಳಿ ಎಲ್ಲ ತಗೊಂಡು ನಾಲ್ಕು ಹೌದು ಹಚ್ಕೊಂಡು ಈಗ ಹೌದು ಹಚ್ಕೋತೀವಿ, ಹಚ್ಕೋತೀವಿ. ರಾಜಣ್ಣ ಎಮ್ಮೆ ನೋಡ್ರಿ, ಅವು ಯಾವ ಯಾಕೆ ರಾಜಣ್ಣ ಯಾಕೆ ಹಚ್ಚಾರ ಎಮ್ಮೆ ಅನ್ನ ಈ ಮಾತು ಮನೆ ಮಂದಿದ. ಆ ಎಮ್ಮೆ ಯಾಕೆ ಹೌದು ಹಚ್ಚ? ಅವನು ಹಾಲೇ ಕೊಡೋಣ, ದಪ್ಪ ಹೊಡಿತ, ದಪ್ಪ ಹೊಡಿದ ತಮ್ಮ ಪಾಪ ಹಾಲು ಕೊಡ್ಬೇಕು. ಯಾಕೆ ಅದು ಜೀವಾತ್ಮ ಅದ ನೋಡ್ರಿ. ನಾವ್ ಹಾಲು ಕೊಡ್ಬಿಟ್ರೆ ಎಮ್ಮಿಗ ಪಾಪ ಎಲ್ಲೋ ಮೈದು ಬಂದದ, ಅದು ಮಿರ್ಚಿ ತಿನ್ಸಿಲ್ಲ, ಚಪಾತಿ ಉಣ್ಸಿಲ್ಲ, ನಾನು ಕೋಲ್ಬಡಿ ಕೊಟ್ಟಿಲ್ಲ, ಉಪ್ಪಿಟ್ಟು ಒಂದು ಹಾಕಿಲ್ಲ. ಏ ತರಿ ಚಳಿ ಎಲ್ಲ ಚಾಯ್ ಮಾಡ್ಕೊಡ್ರಿ ಜನ, ಈಗ ನಿಂಗೆ ಹಾಲು ಕೊಟ್ಟಿಲ್ಲ ಅಂದಾನೆ ಹಾಗಾರ. ರಾಜಪ್ಪ ಅಂದದೆ ರಾಜಣ್ಣ, ಚಾಯ್ ತಗೊಂಡ್ಬರ್ರಿ, ಚಳಿ ಕಟ್ರಿ, ನಂಗೆ ಚಾಯ್ ಕುಡಿತ ಅಂದಾನೆ ಹಾಗಾರ. ನೋಡ್ರಿ, ಅದು ಬಿ ಜನ್ಮ, ನಮ್ದು ಜನ್ಮ ಅದ. ಅಂತ ಜನ್ಮ ನಮಗೊಂದು ನಾವು ಯಾಕೆ ಭೋಗಿಸ್ಬೇಕಾಗ್ಯದ ಬಿಟ್ಕೊರಿ. ನಮ್ಮ ಹಾಲು ಕೊಂಡು ನಮಗೆ ಹೊಡೆಯೋದು, ಅದ್ರ ಹಾಲು ಕೊಂಡು ಅದಕ್ಕೆ ಹೊಡಿತೇವೆ ನಾವು. ಒಂದ್ ಚಾಯ್ ಒಂದ್ ಮೇವು ಹಾಕಿ ನಮ್ಮಂತ ಪಾಪಿ ಯಾರು ಲೆಕ್ಕ ಹಾಕ್ರಿ. ಹರ್ ಚೀಜ್ ನಾವು ಟ್ಯಾಕ್ಸ್ ಕೇಳ್ತೀವಿ, ಹರ್ ವಸ್ತು ನಾವು ಟ್ಯಾಕ್ಸ್ ಕೇಳ್ತೀವಿ. ಸ್ವಲ್ಪ ಇಲ್ಲಿ ಹೇಳಿದೆ, ನಿರ್ಮಲ ಭಾವದಿಂದ ಪರಮಾತ್ಮ ನಿನ್ನ ತಿಳ್ಕೊಂಡಿದ್ದು ಸಂಸಾರ ಮಾಡ್ರಿ, ಬೇಡಂತಿಲ್ಲ. ಭಕ್ತ ಸುಧಾಮಗೂ ಹೆಂಡತಿದ್ದಳು, ಮಕ್ಕಳು ಇದ್ದು, ಬಳಿಕ ಆತ್ಮ ಪರಮಸ್ವರೂಪ ಇದ್ದ. ಕರ್ಮ ಒಂದ್ ಜಗತ್ ಯಪ್ಪ ನಿಮ್ ಎಲ್ಲರೂ ಲಖಪತಿ ಇದ್ರೆ ಮಹತ್ವ ಇಲ್ಲ. ಲಖಪತಿ ನಮ್ಮ ರೊಕ್ಕ ಯಾವಾಗ ಬರ್ತೋ ನಮ್ ಪಾಪ ಹೆಚ್ಚು ಮಾಡಕ್ ಬರ್ತದ. ಕೇಳ್ರಿ, ರೊಕ್ಕ ಯಾವಾಗ ಬಂತೋ ನಾವು ಪಾಪ ಹೆಚ್ಚ, ಪಾಪ ನಷ್ಟ ಆಯ್ತದ. ರೊಕ್ಕ ಎಲ್ಲಿಲ್ಲೋ ಅಲ್ಲಿ ಪುಣ್ಯ ಪ್ರಾಪ್ತಿ ಮಾಡಕ್ ಸಾಧ್ಯ ಇಲ್ಲ. ನಾವಂತ ರೊಕ್ಕ, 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 ರೊಕ್ಕ ಜೀವನಕ್ಕೆ ನೀವು ಎಲ್ಲಕ್ಕಿಂತ ದಲಿದ್ರಾಗ್ಲ ರೊಕ್ಕ.
ಲಾಖ ಒಬ್ಬ ಯಾವ ವ್ಯಕ್ತಿ ಸಿಗ್ತಾನೋ, ರೊಕ್ಕ ಬರ್ತದ, ಹಮ್ ಬರ್ತದ ರೊಕ್ಕ. ಕಮಸ್ರಿ ಬೇಡ ಕಮಸ್ರಿ ಭಾಳ ಕಮಸ್ರಿ ಬಳಿಕಂದ್ರೆ ಹಂಬ ಹಂಬ ಆ ಶಬ್ದ ನಮ್ಮ ಜೀವನ ಬೇಡ. ಅರ್ಪಣೆ ಭಾವ ಯಪ್ಪ, ಹೆಂಡತಿ ನಿನ್ನಕ್ಕಿ, ಮಕ್ಕಳು ನಿನ್ನರು, ಸಂಪತ್ ನಿಂದು, ಬುದ್ಧಿ ನಿಂದು, ಜ್ಞಾನ ನಿಂದು, ಎಲ್ಲ ನಿಂದು, ನಾ ಎಲ್ಲ ನೌಕರಿ ಮಾಡೋವಿದ್ದ. ಇದು ಭಾವ ಸದಾ ಬರೀ ನಮ್ಮ ಒಳ ಜೀವನದೊಳಗೆ ಯಾವಾಗ್ನು ಯಾವಾಗ್ನು ಬರ್ಲಿ, ಯಾವಾಗ್ನು ಬರ್ಲಿ, ಯಾವಾಗ್ನು ಬರ್ಲಿ. ಏನ್ರ ಕ್ವಶನ್ ಕೇಳ್ತಾರೆ ಕೇಳ್ರಿ, ನಂಗೆ ಏನ್ರ ಕೇಳ್ತಾರೆ ಕೇಳ್ಬೇಡ, ಹೇಳ್ತಾ ಇರ್ತಾರೆ ನಿಮ್ಗೆ ಏನ್ರ ಕೇಳೋದು ಕೇಳಿ. ಇವತ್ತಿನ ವಿಷಯ ಏನೈತ್ರಿ? ನಿನ್ನ ನೀನು ನೋಡು. ಟನ ಟನ ಡ್ಯಾಂಗ್ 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 ಡೂಮ್ ದಡಕ ಡ್ಯಾಂಗ್. ಮನ್ ನವರಾತ್ರಿ ಮನ್ ಐರಾದವ್ದೆ ಐರಾದವ್ದೆ ತಾಯಿ ನಮ್ಮವ ಐರಾದವ್ದೆ ಬೋಲ್ ಭವಾನಿ ಮಾತಾ ಕಿ ಜೈ. ಹೋಯ್ ಒಂದು ಹೋರಾಟ ಮಜಾಕ್ ಹೆಂಗ್ ಮಾಡ್ತಾ ಮಾಡಿರ್ತಾರೆ ಜೀವನ. ನಮ್ ಜಿಂದಗಿ ಹ್ಯಾಂಗ್ ಬಾಳ್ಬೇಕು ನಮ್ಗೆ ಗೊತ್ತಿಲ್ರಿ ನಮ್ಗ. ನಾ ಈ ಶಾಂತನ ಮಾತು ಹೇಳ್ತೀನಿ ನಿಮ್ಗೆ, ಶಾಂತನ ಹೇಳಬೇಕದ ಗೌಡ ಕೇಳಿದ್ದು. ಇವತ್ತು ಭೂಮಂಡಲ ಮೇಲೆ ಇವತ್ತು ಹರಗುಡಿಯೊಳಗ ಮಸ್ಕಿನ 4.5 5 ಹಿಡ್ದು ಯಾವಾಗ ಮನುಷ್ಯ ಬ್ರಹ್ಮ ಮುಹೂರ್ತ ಹೇಳ್ತಾನೋ ಅವ ಯಾವ ಶಬ್ದ ಕೇಳ್ಬಾರ್ದು, ಯಾವ ದೇವ್ರ ಗಾನ ಕೇಳ್ಬಾರ್ದು, ಸುತ್ತ ಒಳ ದೇವ್ರ ಗಾನ ಒಳಗೆ ಕೇಳ್ತೇವೆ. ಈಗ ಓಂ ನಮಃ ಶಿವಾಯ ಹರ ಬೋಲು ಇವ ಹತ್ತನ, ಮತ್ತೊಬ್ಬ ಇದು ಹಸ್ತಾನ, ಮತ್ತೊಬ್ಬ ಇದು ಹಸ್ತಾನ, ಓ ಜಿಂದಗಿ ಬರ್ಬಾರ್ ಮಾಡಿರ್ತಾರ ಪೂರ. ಹೊತ್ತ ಟೈಮ್ನಾಗ ಏಟ್ ಖಾಮೋಶ್ ಇರ್ತೀರಿ, ಎಷ್ಟ್ ಮೂಕ್ ಇರ್ತೀರಿ ಜೀವನದೊಳಗ, ನೀ ಜಪ ಮಾಡ್ಯಪ್ಲೆ ನೆನ್ಪಿಟ್ಕೋರಿ. ಏಕೆ ಸಂಡಸ್ ಮಾಡಿ ಬಂದ ಬೆಳೆ ಜೀವನ ನೀವು 1 ಗಂಟೆ 2 ಗಂಟೆ ಮಾತಾಡ್ಬೇಡ್ರಿ ಜೀವನ, ಯಾ ಗಾನ ಕೇಳ್ಬೇಡ್ರಿ ನಾವು. ಇವೆಲ್ಲ ಹೆಂಗ ಹೋಗ್ತದ್ರಿ? ಲೀಡರ್ ಹೆಂಗ ಇರ್ತಾವ ನೋಡ್ರಿ, ಲೀಡರ್ ಹೆಂಗ ಇರ್ತಾವ. ಇದೊಂದು ಮತ ಅರ್ಥ ಆಗ್ತದೆ. ನಾವು ಮಹಾರಾಜ ನನ್ ಹೊಟ್ಟೆ ಅಂತ ತುಂಬೇಕು ನಂಗೆ, ನನ್ನ ಫೋಟೋ ಹಚ್ಚಿರಿ, ನನ್ನ ಪೂಜೆ ಮಾಡ್ರಿ, ನನ್ನ ಗಾನ ಕೇಳ್ರಿ. ಇದು ಪಾಠದ ನಾಟಕದ ಇದು ಲೀಡರ್ಶಿಪ್ ಅದ. ಇದು ಮಹಾರಾಜ ಲೀಡರ್ಶಿಪ್ ನೆನ್ಪಿಟ್ಕೋರಿ. ಮಹಾರಾಜ ಇಲ್ಲಿ ಹೆಸರು ಬಂದಾಗ ಭಾಳ ಡೇಂಜರ್ ಮನುಷ್ಯ ಇರ್ತಾನ, ನೆನ್ಪಿಟ್ಕೊ. ನನ್ನಲ್ಲಿ ಮಾತು ಯಾರು ಹೇಳಲ್ಲ ನಾಯಿಗತ್ತ, ಬಟ್ ಇಲ್ಲಿ ಮಹಾರಾಜಗಳು ಎಂದು ಹುಳಕ್ ಹೋಗ್ಬಾರ್ದು, ನೆನ್ಪಿಟ್ಕೋರಿ. ಲೀಡರ್ ಬೇಡ ಜೀವನ ಭಗವಂತನ ಇದಕ್ಕೆ ಜಗ ತೂಗ್ರಿ. ಮಂದಿ ಹಿಡಿದು ನೀವು ಹುಲಕ್ ಹೋಗ್ಬೇಡ, ತೂಗ್ರಿ. ನಮ್ಮಪ್ಪ ಹೋಗಿದ್ದ, ನಮ್ಮಪ್ಪ ಹೋಗಿದ್ದ, ನಮ್ಮಪ್ಪ ಹೋಗಿದ್ದ, ನಾಯಕ ನಾಮ ನಮ್ಮಪ್ಪ ಮಾಡಿ ನಾಯಕ ಮಾಡಿ ಪರೆ ಮಾಡಿಸ್ಬೇಕು, ಪರೆ ಮಾಡಿ. ಪರಮಾತ್ಮ ಹಣ ನೀವ್ ಎಲ್ಲಿ ನೋಡಿದ್ರು ಪರಮಾತ್ಮ ಅಲ್ಲಿ. ಬರೀ ರಾಮ್ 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 ಶಿವ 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 ಅಂದ್ರೆ ಶಿವ ಬರ್ತಾನಲ್ಲ. ನೀ ಮೆಣಸ್ಕೆ ಮೆಣಸ್ಕೆ ಅಂದ್ರೆ ಶಿವ ಬರ್ತಾನೆ, ತಮಟ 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 ಶಿವ ಬರ್ತಾನೆ. ನಮಗೆ ಒಂದು ತೋರಿಸ್ದೆ, ಒಂದು ಊರಾಗ ಒಂದು ವ್ಯಕ್ತಿ ಇದ್ದ ಅಂತ ಕೇಳ್ರಿ. ಒಂದು ಊರಾಗ ಒಂದು ವ್ಯಕ್ತಿ ಇದ್ದ. ಆ ವ್ಯಕ್ತಿ ಹೆಂಗಿದ್ದ ಪಾರೆ, ಅವ್ನ ದಂಧೆನೆ ಪುನಃ ಹುಲ್ಲಿಗೆ ಕೊಯ್ಬೇಕು, ಮನೆಗಿರ್ಬೇಕು, ಎಮ್ಮೆ ಕಾಯ್ಬೇಕು, ಎತ್ತೆ ಕಾಯ್ಬೇಕು, ಹಂಗಿದ್ದ. ಆ ಊರಿಗೆ ಒಂದು ಗುರು ಬರ್ತಿದ್ರು. ಗುರು ಬರ್ತಿದ್ರು. ಗುರು ಬಂದು ಎಲ್ಲರೂ ದೀಕ್ಷೆ ಕೊಡೋದು, ಎಲ್ಲರೂ ಜಪ, ಎಲ್ಲ ಪೂಜೆ ಮಾಡೋದು, ಮನೆಗೆ ಬರೋದು, ಹೆಂಗ್ ಮಾಡ್ತಿದ್ರು. ನಾ ಉಳತ್ಲೆ ಕಾಳುವಪ್ಲೆ ಅವ್ರ ಹೆಂಗ್ ಹೋಯ್ತಿದ್ರು. ಹೋಗೋದು 10,000, 5,000, 15,000, 20,000, 1 ತೊಲಿ ಬಂಗಾರ ಕತಿ. ಗುರುಗಳು ಈಗ ಒಂದು ನಿಯಮ ಅದ, ಈ ಏರಿಯಾಕ್ಕೆ ಯಾರಿಲ್ಲ ನೆನ್ಪಿಟ್ಕೊರಿ. ಇದು ನಮ್ದೇ ಭಾಗ್ಯದ ನಿಮ್ದೇ ಭಾಗ್ಯದ ಕತಿ ಭಾಳ. ಒಂದು ಗುರುಗಳು ಮನೆಗೆ ಬಂದ್ರೆ 11,000, 21,000, 15,000, 5,000, 1 ತೊಲಿ ಬಂಗಾರ.
ನೋಡ್ರಿ, ಕೇಳ್ರಿ, ಈ ಸದ್ಯಕ್ಕೆ ನಾಯಕ ಶುರು ಮಾಡ್ರಿ. ಒಂದ್ ಗುರುಗಳು ಶಿಷ್ಯ ಮಕ್ಕಳು 60-70 ಶಿಷ್ಯ ಮಕ್ಕಳು, ನಾವ್ ಒಂದ್ ಊರಾಗ 60, 70, 75, 80 ಶಿಷ್ಯ ಮಕ್ಕಳು ರೀ. ಕೇಳ್ರಿ ಮಾತು, 80 ಶಿಷ್ಯ ಮಕ್ಕಳು ಬರ್ರಿ, ಮುಕ್ತಿ ಬರ್ರಿ, ದೀಕ್ಷೆ ತಗೋರಿ, ಬರ್ರಿ, ದೀಕ್ಷೆ ತಗೋರಿ. ದೀಕ್ಷೆ ಅವ್ರಿಗೆ ಉಸುರು ಮಾಡಿಸ್ಲಾಕ ಟ್ಯಾಕ್ಸ್ ಆಗ್ತದ ಇದು. ಬರ್ರಿ, ದೀಕ್ಷೆ ತಗೋರಿ. ದೀಕ್ಷೆ ಕೊಟ್ಟು ಒಂದ್ ಮಾಳ ಇವ್ರದೇ, ರೊಕ್ಕ ಇವ್ರದೇ, ದಂಧ ಇವ್ರದೇ, ಪಾರ್ಕ್ ಅವಂದೇ. ಛೂ ಅಂದ್ರೆ ಮುಗಿದ ಮಾತು ಮಂತ್ರ ಐತಿ. ಹೋರಿ, ಒಂದ್ ವರ್ಷ ಎರಡು ಕಾರ್ಯಕ್ರಮ, ಪುಣ್ಯ ಒಂದ್ ಪುಣ್ಯತಿಥಿ ಅಂತ, ಒಂದೇನೋ ಖಾನ ಅಂತ. ಊರ ಯಾರಿಗೆ ದೊಡ್ಡ ಮನುಷ್ಯ ಅವ್ರಿಗೆ ಹಿಡಿತಾವ. ಏ ನಮ್ ಗುರುಗಳ ಕಾರ್ಯಕ್ರಮ ಅಂದ್ರೆ ಏ ಭಾಳ ಚಂದದ ಕೊಡ್ರಿ ಅಂದ್ವನಿಲ್ಲ, 2000 ಪಟ್ಟಿ ಕೊಡ್ರಿ. ಏಟ್ 2000 ದೊಡ್ಡ ಮಾತು, 2000 ಕೊಡ್ರಿ. 2000 ಕೊಡ್ರಿ 60 ಮಂದಿಗೆ.
1,20,000.
1,20,000
20,000.
ಒಂದ್ ಸೀಸನ್ದಾಗ. ಇಂಥ ಏಸ್ ಊರ್ತಿರ್ಬೇಕು ಅವನಿಗೆ 100 ಊರು. ಬಜೆಟ್ ಏಟ್ ಐತದು ನೆನ್ಪಿಟ್ಕೊರಿ. ಜಗದ ನಮ್ಗೆ ಏಟ್ ದುಡ್ಡಶ ಅಂಬದು ಇವ್ರ ಮಂದಿ, ಲೋಕದ ನಮ್ಗೆ ಏಟ್ ದುಡ್ಡಶ ಕಳ್ಳೂರು ಇವ್ರು. ಇವ್ರಿಗೆ ಗುರು ಅಂದ್ರೆ ಹೊಡೆಯೋ ಕಾಬಿಲ್ಲ ಅದ, ಇವ್ರು ಗುರು ಅಂದ್ರೆ ಕಾಬಿಲ್ಲ ನೆನ್ಪಿಟ್ಕೊಳ್ಳಿ. ಎಷ್ಟು ಜಗದಾಗ ದುಡ್ಡಶ ನಮ್ಗೆ ನೆನ್ಪಿಟ್ಕೊಳ್ಳಿ. ನಮ್ ಬರ್ಬಾದ್ ಜಿಂದಗಿ ಬರ್ಬಾದ್ ಮಾಡಿಕೆ ಅವ್ರು. ಮತ್ತೆ ಇಲ್ತಾನೆ ಯಾರಿಗೂ ಬೋಧ ಮಾಡಿಲ್ಲ. ಒಂದ್ ವರ್ಷನೊಳಗ ಎಷ್ಟಿ?
1,20,000.
ಒಂದ್ ಕಾರ್ಯಕ್ರಮ 1,20,000. ಒಂದ್ ವರ್ಷ ಎರಡು ಕಾರ್ಯಕ್ರಮ ಇಟ್ರು ಅವ್ರು. ಎಷ್ಟ್ ನಡೀತು? ಕಮ್ 100 ಊರ್ದಾಗ ಲೆಕ್ಕ ಎಷ್ಟು ಬಜೆಟ್ ಆಗ್ಬೇಕದು? ಎಲ್ಲ ಜಗ ನಮಗೆ ಉದ್ಧಾರ ಆಗಂತ ಇಲ್ಲ. ನಮ್ಮ ತಂದೆ ತಾಯಿ ಯಾವ ಲಾಕ್ರ ಒಬ್ಬ ಯಾವ ಸಿಗ್ತಾರ ಗುರು, ನಮ್ ಭಾಗ್ಯ ಇದ್ರೆ ಮಾತ್ರ ಸಿಗ್ಲಕ್ ಸಾಧ್ಯ ಗುರು. ಗುರು ಬೇಕಿಲ್ಲ ಅಂತಿಲ್ಲ, ಅದ್ರ ಇಂಥ ಕಳಗುರು ಏನ್ ಮಾಡ್ತೀರಿ ಹೇಳ್ರಿ? ಕೇಳ್ತಾರೆ ಮಾತು ನಿಮ್ಗೆ ಹೇಳುತ್ತೆ. ಈ ಸದ್ಯ ಒಂದ್ ಮುಂದೆ ಇರ್ತದೆ ಎಲ್ಲ ಮನ್ನ ಯಾರೋ ಮನೆಗೆ ಹೋಗಿದ ನಾನು. ಅವ್ರ ಫೋಟೋ ಮನೆ, ಇವ್ರ ಫೋಟೋ ಮನೆ, ಯಾರೋ ಪಾದಕ್ಕೆ ಪೂಜೆ ಮಾಡಿದ್ರೆ ನಿಜ ಒಂದ್ರೊಳಗ ಬಾಳ ನಂಗೆ ಸಿಟ್ಟು ಬಂತ ಅಂದಿಲ್ಲ ಮನೆ. ನಿಮ್ ಗೌಡ್ರ ನಿಮ್ಮ ಮನೆಗೆ ಬಂದೆ ನಾನು, ಗೌಡ್ರ ನಿಮ್ಮ ಮನೆಗೆ ಬಂದೆ ಕೇಳಿ, ನಿಮ್ಮ ಮನೆಗೆ ಬಂದೆ ಮನೆ ಯಾರೋ ಫೋಟೋ ಪೂಜೆ ಮಾಡೋದು ಹುಚ್ಚ ಹೋಗ್ಬೇಡಿ ಜೀವನ. ಸ್ವಲ್ಪ ನಾ ಹೇಳಿದ್ ಭಾಳ ತಲೆ ಇಟ್ಕೊಂಡು ಕೆಲಸ ಮಾಡಿ. ನಾ ಹಿಂಗ ನಾ ನಿಂದೆ ಆಡ್ತೀವಿ ಒಂದ್ ಬಗ್ಗೆ ಎಚ್ಚರಿಕೆ ಆಗಿ ಜೀವನ ಗುಲಾಮಗಿರಿ ಏಟ್ ಮಾಡ್ತೀರಿ. ಒಂದು ಗುರು ನಮಗೆ ಹೋದಿಲ್ಲ, ಅರಿವಿಲ್ಲ, ಸೋಂಚಿಲ್ಲ, ಮಾತಿಲ್ಲ ಜೀವನ ಎಚ್ಚರಿಕೆ ಯಾಕೆ ಆಗ್ಬೇಕು ನಮ್ಮ ಜೀವನ? ಪೂಜೆ ಏಟ್ ಮಾಡ್ತೀರ ಜೀವನದಾಗ ಯೋಚನೆ ಮಾಡಕ್ ಬಿದ್ರಪ್ಪ ನಿಮ್ ಗುಜರಿ ಅಂತ ಹಂಗದ ಹೇಳ್ರಿ. ಇವತ್ತು ಈ ಗುರು ಪೂಜೆ ಮಾಡಿ, ನಾಳೆಗೆ ಅವ್ನ ಪೂಜೆ, ನಾಳೆಗೆ ಅವ್ನ ಪೂಜೆ, ನಾಳೆಗೆ ಅವ್ನ ಪೂಜೆ, ನಾಳೆಗೆ ಅವ್ನ ಪೂಜೆ, ಊರು ಮಂದಿ ಪೂಜೆ ಮಾಡ್ರಿ, ಹೊಟ್ಟೆ ಕಟ್ತಿ ಮಾಡಿ. ಇವತ್ತ ಒಂದು ಸಣ್ಣ ಮಾತು ಹೇಳ್ತೀವಿ ನೋಡ್ರಿ.
ಕಡಕು.
ಇಸ್ಲಾಂ ಧರ್ಮದೊಳಗ ನೀ ಸರಿ ಕೊಂಡಿ ಖಾನ್ದಾನ ಫರಕ್ ಅಂತ. ನಾ ಹೊರಗೆ ಬಂದಿದ್ದ ಒಳಗೆ.